ಇವತ್ತು ನಾವು ಎಲ್ಲರೂ ಬಹಳ ಒಂದು ಸಂತೋಷ ದಿನ ಅಂತ ಹೇಳ್ಬೇಕು. ಯಾಕಪ್ಪ ಅಂತಂದ್ರೆ ರಾಮ ಜನ್ಮಭೂಮಿ ಇದರಿಂದ ಅಯೋಧ್ಯದಿಂದ ಬಂದಂತ ಅಕ್ಷತ ಮಂತ್ರಾಕ್ಷತೆ ಏನದಲ್ಲ, ಪ್ರತಿ ದೇಶಾದ್ಯಂತ ಮನೆ ಮನೆಗೆ ತಲುಪಿಸ್ ತಲುಪಿಸಬೇಕು. ಆ ಪ್ರತಿಯೊಂದು ಹಿಂದೂ ಮನೆ ಮನೆಗೆ ಅದು ಮುಟ್ಟಬೇಕು ಉದ್ದೇಶದಿಂದ ಅಲ್ಲಿಂದ ಕಳಿಸಿದ್ದಾರೆ ನಮಗೆ. ಹೀಗಾಗಿ ನಾವು ಬರುವ ಇಪ್ಪತ್ತೇಳನೇ ತಾರೀಕಿಗೆ ಬೆಳಗ್ಗೆ ಹನ್ನೊಂದರಿಂದ ಒಂದು ಗಂಟೆವರೆಗೆ ಶ್ರೀರಾಮನ ಮರು ಪ್ರತಿಷ್ಠಾಪನೆ ಆಗ್ತದ. ಹೀಗಾಗಿ ನಾವೆಲ್ಲರೂ ಅವತ್ತು ಮನೆಯಲ್ಲಿ ಒಂದು ಹಬ್ಬದ ವಾತಾವರಣ ಮತ್ತು ಸಿಹಿಯನ್ನು ಮಾಡಿ ಎಲ್ಲರಿಗೂ ಕರೆದು ಒಂದು ಹಬ್ಬದ ವಾತಾವರಣ ನಿರ್ಮಾಣ ಮಾಡಬೇಕು. ಅದೇ ರೀತಿ ಸಾಯಂಕಾಲ ಆರು ಗಂಟೆಗೆ ನಮ್ಮ ನಮ್ಮ ಮನೆಯಲ್ಲಿ ನಾವು ದೀಪಾವಳಿ ಯಾವ ರೀತಿ ಪಣತಿಯನ್ನು ಹಚ್ಚಿ ಇದು ಮಾಡ್ತೀವಲ್ಲ, ಆ ರೀತಿ ನಮ್ಮ ನಮ್ಮ ಮನೆಯಲ್ಲಿ ಪಣತಿಯನ್ನು ಹಚ್ಚಿ ದೀಪಾಲಂಕಾರ ಮಾಡಬೇಕು. ಅದೇ ಎಲ್ಲಾ ಗುಡಿಗಳಲ್ಲೂ ನಾವು ದೇವಲ ದೀಪಾಲಂಕಾರವನ್ನು ಮಾಡಬೇಕು. ಅದೇ ರೀತಿ ನಾವು ಎಲ್ಲರೂ ಈಗ ಸೇರಿದ ಏನು ಇದು ಮಾಡಿದ್ವಲ್ಲ, ಇದನ್ನ ನಮ್ಮ ಇಲ್ಲಿಷ್ಟು ಪ್ರಮುಖರಿದ್ದಾರೆ, ಯಶವಂತವರು, ಪವನ್ ಕುಲಕರ್ಣಿ, ಪವನ್ ಜೋಶಿ ಅವರು ಇದ್ದಾರಲ್ಲ, ನಾಳೆ ಶುಕ್ರವಾರದಿಂದ ಪ್ರತಿ ಮನೆ ಮನೆಗೆ ಅವ್ರು ಬಂದು ಎಲ್ಲರಿಗೂ ತಲುಪಿಸ್ತಾರೆ. ಅವ್ರ ಜೊತೆಗೆ ನೀವು ಹೋಗ್ಬೋದು. ಹಾ, ಎಲ್ಲರೂ ತಾಯಂದ್ರು ಅವ್ರ ಜೊತೆಗೆ ನೀವು ಹೋಗ್ಬೋದು. ಅವ್ರು ಒಂದು ಟೈಮಿಂಗ್ ಒಂದು ಹೇಳ್ತಾರೆ, ಬೆಳಗ್ಗೆ ಒಂದ್ ಎರಡು ತಾಸು ಸಾಯಂಕಾಲ ಹೇಳ್ತಾರೆ. ಆ ಟೈಮಿಂಗ್ ಎಲ್ಲರೂ ಒಂದ್ ಕಡೆ ಸೇರ್ಕೊಂಡು ಒಂದ್ ಐದೈದು ಜನ ಸೇರ್ಕೊಂಡು ಮನೆ ಒಳಗೆ ಅವ್ರ ಮನೆಯೊಳಗೆ ಹೊರಗೆ ಯಾರಿಗೂ ಕೊಡೋಂಗಿಲ್ರಿ. ಈ ರೀತಿ ಮೂರು ಬಟ್ಟಲ್ಲಿ ಎಷ್ಟು ಅಕ್ಷತಾ ಬರ್ತದಲ್ಲ ಅಷ್ಟು ಅಷ್ಟೇ ಅವ್ರಿಗೆ ಅಕ್ಷತಾ ಕೊಡ್ಬೇಕು. ಹ್ಮ್ ಕೊಟ್ಟು ಅದನ್ನ ಇಪ್ಪತ್ತೆರಡನೇ ತಾರೀಕಿನವರೆಗೆ ನಮ್ಮ ಆ, ಇದು ದೇವರ ಇದ್ರ ಮೇಲೆ ಇಟ್ಟು ನಾವು ಪೂಜಾ ಮಾಡ್ಬೇಕು. ಅವತ್ತ ಮಂತ್ರಾಕ್ಷಿಯನ್ನ ನಾವೇನ ನೈವೇದ್ಯ ಏನ್ ಮಾಡ್ತೀವಲ್ಲ ಅದರಲ್ಲಿ ನಾವು ಅದನ್ನ ಬಳಸ್ಬೋದು. ಹಾಕಿ ಅದರ ಅನ್ನ ಇದರಲ್ಲಿ ಹಾಕಿ ನಾವು ಬಳಸ್ಬೋದು. ಅಥವಾ ಹಾಗೆ ನಿರಂತರ ನಾವು ಪೂಜಾ ಮಾಡಿ ನಾವು ಯಾವಾಗ ರಾಮಜನ ಇದಕ್ಕೆ ಹೋಗ್ತೀವಲ್ಲ ಅಲ್ಲಿ ಅದನ್ನ ನಮ್ಮ ಬೇಕಾದ್ರೆ ಅಲ್ಲೂ ನಾವು ತಲುಪಿಸ್ಬೋದು. ಇಲ್ಪ ನಾವು ನಿರಂತರ ಹಾಗೆ ಅದನ್ನ ನಾವು ಪೂಜೆ ಮಾಡ್ಕೊಂಡು ಹೋಗ್ಬೋದು.
ಶ್ರೀ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆಪಾದಮೌಲಿಪರ್ಯಂತಂ ಗುರುಣಾಮ ಆಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪ್ರತಿಯೊಬ್ಬರಿಗೂ ಬಹಳ ಸಂತೋಷಕರವಾದ ದಿನ ಇವತ್ತು. ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಎಲ್ಲ ಕ್ಷೇತ್ರಗಳು ಬಹಳ ಶ್ರೇಷ್ಠ. ಆದ್ರೆ ಅದರೊಳಗೆ ಪ್ರಧಾನವಾಗಿ ಏಳು ಕ್ಷೇತ್ರಗಳು ಬಹಳ ಶ್ರೇಷ್ಠ. ಒಂದು ಕಾಲೇಜದೊಳಗೆ ನೈಂಟಿ ಮೇಲೆ ನೂರಾರು ವಿದ್ಯಾರ್ಥಿಗಳು ತೆಗೆದುಕೊಂಡಿರ್ತಾರೆ ಮಾರ್ಕಸ್ಸು. ಆದ್ರೆ ಟಾಪರ್ ಟೆನ್ ಅಂದಾಗ ನೈಂಟಿ ಏಟು ನೈಂಟಿ ನೈನ್ ಅಷ್ಟು ಆರುತ್ತೆ ಟಾಪರ್ ಟೆನ್ ಅಂತ. ಹಂಗೆ ನಮ್ಮಲ್ಲೂ ನೂರಾರು ಕ್ಷೇತ್ರಗಳಿದ್ರೂ ಅದರೊಳಗೆ ಟಾಪರ್ ಕ್ಷೇತ್ರಗಳು ಯಾವುದು ಅಂದ್ರೆ ಏಳು.
ಟಾಪರ್ ಕ್ಷೇತ್ರಗಳು ಯಾವ ಅಂದ್ರೆ ಏಳು. ಅವು ಯಾವ್ಯಾವ ಅಂತಂದ್ರೆ ಮೊದಲೇ ಐತಿ ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಂಚಿ, ಅವಂತಿಕ, ಪುರಿ, ದ್ವಾರಾವತಿ ಚೈವ ಸಪ್ತೈತೆ ಮೋಕ್ಷದಾಯಕಾಹ ಅಂತ ಅತ್ಯಂತ ಸ್ಪಷ್ಟವಾಗಿ ಈ ಶ್ಲೋಕವನ್ನ ಪ್ರತಿಯೊಬ್ಬರು ಹೇಳುತ್ತಾರೆ. ಹಾಗಾದ್ರೆ ಸಪ್ತ ಮೋಕ್ಷಪುರಿಗಳಲ್ಲಿ ಮೊದಲನೇದಾದ ಕ್ಷೇತ್ರ ಯಾವುದಂದ್ರೆ ಅಯೋಧ್ಯ. ಹಾಗಾದ್ರೆ ಈ ಅಯೋಧ್ಯ ಕ್ಷೇತ್ರಕ್ಕೆ ಬರೇ ಕೇವಲ ಇವತ್ತಲ್ಲ, ನೂರು ವರ್ಷ ಅಲ್ಲ, ಲಕ್ಷ ವರ್ಷ ಅಲ್ಲ, ಮಹಾಪ್ರಳಯ ಕಾಲದೊಳಗೂ ನಾಶ ಇಲ್ಲ. ಅಂದ್ರೆ ರಾಮನಿಗೆ ಎಂದೂ ನಾಶ ಇಲ್ಲ. ಅದಕ್ಕಾಗಿಯೇ ನಾವು ಜೈ ಶ್ರೀರಾಮ್ ಅಂತೀವಿ. ಯಾರಿಗೆ ಎಂದಿಗೂ ಯಾವ ಕಾಲದಲ್ಲಿಯೂ ಸರ್ವಥಾ ನಾಶ ಇಲ್ಲವೋ ಅವನೇ ಜೈ ಶ್ರೀರಾಮ್. ಹೀಗಾಗಿ ಏಳು ಮೋಕ್ಷಪುರಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಅಯೋಧ್ಯ ಪಟ್ಟಣ. ಅಂತಹ ಪಟ್ಟಣದಲ್ಲಿ ಪ್ರಭು ರಾಮಚಂದ್ರ ದೇವ ಅನಾದಿ ಕಾಲದಿಂದಲೂ ಇದ್ದಾನೆ, ಈಗಲೂ ಇದ್ದಾನೆ. ಇವತ್ತು ನಾವು ಇಪ್ಪತ್ತೆರಡನೇ ತಾರೀಕು ಪ್ರತಿಷ್ಠಾಪನೆ ಮಾಡ್ತೀವಂತಂದ್ರೆ ಎಲ್ಲ ಜಗತ್ತಿಗೆ ಇರುವ ಭಕ್ತರಿಗೆ ಇಲ್ಲಿ ರಾಮನ ಪ್ರತಿಷ್ಠಾಪನೆ ಆಗಿದೆ ಅಂತ ತೋರ್ಲಿಕ್ಕೆ ಹೊರತು ನಾವು ಪ್ರತಿಷ್ಠಾಪನೆ ಮಾಡಿದ್ದಕ್ಕೆ ರಾಮ ಅಲ್ಲಿ ಇದ್ದಾನಂತ ತಿಳಿಯಬಾರದು. ಅನಾದಿ ಕಾಲದಿಂದಲೂ ರಾಮ ಇದ್ದೇ ಇದ್ದಾನೆ. ಅದಕ್ಕಾಗಿಯೇನೆ ಇವತ್ತು ಕೋಟಿ ಕೋಟಿ ಭಕ್ತರ ಕಣ್ಣು ಮಣಿಗಳಿಗೆ ರಾಮನ ಒಂದು ದಿವ್ಯ ಮಂದಿರ ತೋರಿಸಲಿ, ಕಾಣಲಿ ಅನ್ನೋದಕ್ಕಾಗಿ ರಾಮ ಮಂದಿರ ನಿರ್ಮಾಣವಾಗಿದೆ. ಅದರೊಳಗೂ ಪ್ರತಿನಿತ್ಯದಲ್ಲಿ ಎಲ್ಲರೂ ನ್ಯೂಸದಲ್ಲಿ ನೋಡ್ತಾ ಇದ್ದೀರಿ. ರಾಮ ಮಂದಿರವನ್ನು ನೋಡಬೇಕಾದ್ರೆ ಸಾಮಾನ್ಯವಾಗಿ ಈ ಭೌತಿಕ ಕಣ್ಣಿಗೆ ಶಕ್ತಿ ಇಲ್ಲ. ಸುಮಾರು ಅದು ಎರಡು ಎಕರೆ ಇಪ್ಪತ್ತೇಳು ಗುಂಟೆ ಜಾಗದೊಳಗೆ ಭವ್ಯವಾಗಿರತಕ್ಕಂತಹ ನಿರ್ಮಾಣ, ಸಭಾಭವನ, ಕೋಟ್ಯಾವಧಿ ಭಕ್ತರಿಗೆ ನಿತ್ಯ ಅನ್ನ ಸಂತರ್ಪಣ ಇವೆಲ್ಲ ನಡೀತಾ ಇದ್ದದ್ದನ್ನು ನೋಡಿದ್ರೆ ಯಾವ ರೀತಿಯಾಗಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಶ್ರೇಷ್ಠವಾದ ಜ್ಞಾನೇಂದ್ರಿಯವನ್ನು ಕೊಟ್ಟು ತನ್ನ ವಿಶ್ವರೂಪ ತೋರಿಸಿದನು, ಹಾಗೆ ಪ್ರಭು ರಾಮಚಂದ್ರ ದೇವ ನಮ್ಮೆಲ್ಲರಿಗೂ ಜ್ಞಾನವನ್ನು ಕೊಟ್ಟರೆ ನಮಗೆ ಅಂಥ ಭವ್ಯ ಮಂದಿರ ನೋಡ್ಲಿಕ್ಕಾಗ್ತದೆ, ಅಲ್ಲಿರುವ ರಾಮದೇವರನ್ನು ನೋಡ್ಲಿಕ್ಕಾಗ್ತದೆ. ಅಂತಹ ಶಕ್ತಿಯನ್ನು ಪ್ರಭು ರಾಮಚಂದ್ರ ದೇವ ಎಲ್ಲರಿಗೂ ನಿರಂತರವಾಗಿ ಕರುಣಿಸಲಿ. ಪ್ರತಿಯೊಬ್ಬ ಭಕ್ತರ ಮನೆಯಲ್ಲಿಯೂ ನಿರಂತರವಾಗಿ, ಬರೇ ಕೇವಲ ಇವತ್ತು ನಾವು ಒಂದಿನ ಅಲ್ಲ, ಒಂದು ವರ್ಷ ಅಲ್ಲ, ನಿರಂತರವಾಗಿ ರಾಮದೇವರ ಸ್ಮರಣೆಯನ್ನ ಮಾಡಲೇಬೇಕು. ರಾಮ ಎನ್ನುವ ಎರಡು ಅಕ್ಷರದಿಂದ ಇವತ್ತು ವಿಷವನ್ನ ಕುಡಿದ ರುದ್ರದೇವರಿಗೆ ಏನೂ ಬಾಧಕ ಆಗಲಿಲ್ಲ. ಹಾಗಾದ್ರೆ ರಾಮ ಎನ್ನುವ ಎರಡು ಅಕ್ಷರ ಎಲ್ಲ ರೋಗಗಳನ್ನು ಪರಿಹಾರ ಮಾಡುತ್ತದೆ. ಇವತ್ತು ಬೇಡ, ಎಷ್ಟೆಷ್ಟೋ ಜನರಿಗೆ ಒಂದೊಂದು ಉತ್ತಮ ಕಾರ್ಯ ಮಾಡೋ ಮುಂದಾಗ ಸಹನ ಆಗ್ತಿರಂಗಿಲ್ಲ. ಸಹನ ಆಗದೆ ಇದ್ದಾಗ ಅವ್ರು ಎಲ್ಲೋ ಹೋಗ್ತಾರೆ, ಏನೋ ಮಂತ್ರಿಸ್ಕೊಂಡು ಬರ್ತಾರೆ. ಇವರಿಗೆ ಇದರಿಂದ ಅಭಿವೃದ್ಧಿ ಆಗಬಾರ್ದು ಅಂತ ತಿಳ್ಕೊಂಡು ಅವ್ರ ಮನೆ ಈಶಾನ್ಯಕ್ಕೆ ನಿಂಬೆಹಣ್ಣು ಇಟ್ಟೆ, ಮೆಣಸಿಕಾಯಿ ಇಟ್ಟೆ, ಉಪ್ಪಿಟ್ಟೆ, ಸಾಸಿವೆ ಇಟ್ಟೆ, ಕರಿ ಗೊಂಬೆ ಇಟ್ಟೆ, ಏನೋ ಮಾಡ್ತಾರೆ. ಅವ್ರು ಏನು ಮಾಡಿದ್ರೂ ಯಾವುದು ಯಾವ ಬಾಧಕಗಳು ಆಗುವುದಿಲ್ಲ. ಕೇವಲ ಎರಡು ಅಕ್ಷರದಿಂದ. ಎರಡು ಅಕ್ಷರಕ್ಕೆ ಅಷ್ಟು ಶಕ್ತಿ ಅದ.
ಅದಕ್ಕಾಗಿನೇ ಹೇಳ್ತಾರೆ ಸ್ವಯಂ ರುದ್ರದೇವರೇ ಪಾರ್ವತಿ ದೇವಿಗೆ ಹೇಳುವ ಮಾತು, ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಪ್ರತಿನಿತ್ಯದಲ್ಲಿ ಪುರುಷರು ಒಂದು ಸಾವಿರ ವಿಷ್ಣು ಸಹಸ್ರನಾಮ ಉಚ್ಚಾರಣೆ ಮಾಡಿದರೆ ಏನು ಪುಣ್ಯ ಬರಬೇಕು, ಅಷ್ಟು ಪುಣ್ಯ ಕೇವಲ ರಾಮ ಎರಡು ಅಕ್ಷರವನ್ನ ಚಿಂತನೆ ಮಾಡಿದ್ರೆ, ಸ್ಮರಣೆ ಮಾಡಿದ್ರೆ ಬರ್ತದೆ. ಅಷ್ಟು ಶಕ್ತಿ ಆ ರಾಮ ಮಂತ್ರಕ್ಕಿದೆ. ಆಗ ರಾಮ ಮಂತ್ರದ ಮಹತ್ವ ಹೇಳಿದವರು ರುದ್ರದೇವರು. ಯಾರಿಗೆ ಹೇಳಿದ್ರು? ಮೊದಲಿಗೆ ತಮ್ಮ ಪತ್ನಿಯಾದ ಪಾರ್ವತಿ ದೇವಿಗೆ ಇದರ ಮಹತ್ವವನ್ನ ತಿಳಿಸಿಕೊಟ್ಟಿದ್ದಾರೆ. ಅದಕ್ಕಾಗೇನೆ ಇವತ್ತು ಪ್ರತಿಯೊಬ್ಬ ಭಕ್ತರು ಇಡೀ ವಿಶ್ವದೊಳಗ ಪ್ರತಿನಿತ್ಯ ಜೈ ಶ್ರೀರಾಮ್ ಅಂತಂದು ಹೇಳ್ತಾ ಇದ್ದೀರಲ್ಲ, ರಾಮಚಂದ್ರ ದೇವರಿಗೆ ಜೈ ಆಗಲಿ ಅಂತಲ್ಲ, ಜಯ ಅನ್ನೋ ಶಬ್ದಕ್ಕೆ ಶ್ರೀಮದ್ ಭಾಗವತ ಗ್ರಂಥದೊಳಗ ಅನುಗ್ರಹ ಅಂತ ಅರ್ಥ. ನಮ್ಮೆಲ್ಲರಿಗೂ ರಾಮದೇವರ ಅನುಗ್ರಹ ಆಗಲಿ ಅನ್ನೋದಕ್ಕಾಗಿ ಜೈ ಶ್ರೀರಾಮ್ ಹೊರತು ನಾವು ಜೈಕಾರ ಹಾಕಿದರೆ ರಾಮದೇವರಿಗೆ ಜಯ ಆಗ್ತದೆ ಅಂತ ಸರ್ವಥಾ ತಿಳಿಯಬಾರದು. ಪ್ರತಿನಿತ್ಯ ಪ್ರತಿ ಕ್ಷಣ ನಮ್ಮ ಎಲ್ಲರ ವಂಶಕ್ಕೆ, ಸಮಗ್ರ ವಿಶ್ವಕ್ಕೆ, ಭಾರತಕ್ಕೆ, ಎಲ್ಲ ಹಿಂದೂಗಳಿಗೆ ಪ್ರತಿ ಕ್ಷಣದಲ್ಲಿಯೂ ರಾಮದೇವರ ಅನುಗ್ರಹ ಆಗಬೇಕು ಅನ್ನೋದಕ್ಕಾಗೇನೆ ಇಲ್ಲಿವರೆಗೆ ಜೈ ಶ್ರೀರಾಮ್ ಅಂತ ಅನ್ನೋದು ತಾವು ಸಾವಿರಾರು ಬಾರಿ ಈ ಮಾತು, ಈ ಮಂತ್ರ ಹೇಳಿದ್ದು ಅತ್ಯಂತ ಸಾರ್ಥಕವಾಗಿದೆ. ಅವರು ತಿಳಿಸಿದಂತೆ ಇಪ್ಪತ್ತೆರಡನೇ ತಾರೀಕು ರಾಮದೇವರ ಪ್ರತಿಷ್ಠಾಪನೆ ಇದೆ ಅಂತಂತಂದ್ರೆ ಇಪ್ಪತ್ತೆರಡು ಸಂಖ್ಯೆಗೂ ಸಾರ್ಥಕ ಇದೆ, ಇಪ್ಪತ್ತೆರಡಕ್ಕೂ ಸಾರ್ಥಕ ಇದೆ. ಇಪ್ಪತ್ತೊಂದು ಮೊದಲನೇ ಭಾಷ್ಯಗಳು, ಇಪ್ಪತ್ತೆರಡನೇ ಭಾಷ್ಯವೇ ಆಂಜನೇಯ ಭಾಷೆ, ಅರ್ಥಾತ್ ವಾಯುದೇವರ ಭಾಷೆ, ಶ್ರೀಮದಾಚಾರ್ಯರ ಭಾಷೆ ಇಪ್ಪತ್ತೆರಡನೇದು. ಹೀಗಾಗಿ ಇವತ್ತು ಹನುಮ ಆಂಜನೇಯನಿಗೆ, ಹನುಮಂತ ದೇವರಿಗೆ ಅತ್ಯಂತ ಪ್ರಿಯವಾದ ಅಕ್ಷರ ಎರಡು ಎರಡು. ಎರಡು ಎರಡು ಕೂಡಿಸಿದ್ರೆ ನಾಲ್ಕು, ಧರ್ಮ ಅರ್ಥ ಕಾಮ ಮೋಕ್ಷ ಅದಕ್ಕೂ ಸಮನ್ವಯ ಆಗ್ತದೆ. ಹೀಗಾಗಿ ಇಪ್ಪತ್ತೆರಡು ಬ್ರಹ್ಮಸೂತ್ರ ಭಾಷ್ಯದ ಸಂಕೇತ, ನಾಲ್ಕು ಧರ್ಮ ಅರ್ಥ ಕಾಮ ಮೋಕ್ಷಗಳ ಸಂಕೇತ ಅವತ್ತು ಪ್ರತಿಷ್ಠಾಪನೆ ಇಟ್ಟುಕೊಂಡದ್ದು. ಇವತ್ತು ಎಂಟುನೂರು ವರ್ಷದ ಹಿಂದೆ ಈ ಶ್ಲೋಕ ಬಂತು, ಏಕವಿಂಶತಿ ಕುಭಾಷ್ಯ ದೂಷಕಂ ಬ್ರಹ್ಮಸೂತ್ರಗಣ ಭಾಷ್ಯಮದ್ಭುತಂ ಅಂತಿಕೊಂಡು ನಾರಾಯಣ ಪಂಡಿತಾಚಾರ್ಯ ಬರೆದಿದ್ದಾರೆ. ಅದಕ್ಕಾಗಿಯೇ ಅಂತಹ ಇಪ್ಪತ್ತೆರಡನೇ ತಾರೀಕು ಪ್ರತಿಯೊಬ್ಬರು ಎಷ್ಟು ನಿಮ್ಮ ಮನೆಯೊಳಗ, ನಾನು ಬರೇ ಕೇವಲ ಗೌರಿ ಹಬ್ಬ ಗಣಪತಿ ಹಬ್ಬ ಹೇಳಂಗಿಲ್ಲ, ಹಳೆತನ ಎಷ್ಟು ವೈಭವದಿಂದ ಮಾಡ್ತೀರಿ ಅಷ್ಟು ವೈಭವದಿಂದ ರಾಮದೇವರ ಉತ್ಸವವನ್ನು ಮಾಡಬೇಕು. ಮತ್ತಿದ್ರ ಅರ್ಥ ಒಂದು ತೊಲಿ ಬಂಗಾರ ತಂದು ಯಾ ಹಳೇಂದ್ರಿ ಕೊಡ್ಬೇಕಂತ ಹೇಳಂಗಿಲ್ಲ, ಅದು ಕೊಡು ಕಾನೂನನ್ನ ಕರೆದು ಅವರಿಗೆ ಅನ್ನದಾನ ಮಾಡಿ ಪ್ರತಿಯೊಬ್ಬರು ಕೂಡ ಈ ಉತ್ಸವವನ್ನು ವೈಭವದಿಂದ ಮಾಡಬೇಕು. ಆಗಲೇ ಅವ್ರು ಹೇಳಿದ್ರು, ಅವತ್ತು ಸಾಯಂಕಾಲ ಆರು ಗಂಟೆಗೆ ಮನೆ ಮನೆಯಲ್ಲಿ ದೀಪೋತ್ಸವ ಕಾರ್ಯಕ್ರಮ ನಿಮ್ಮ ನಿಮ್ಮ ಮನೆಯಲ್ಲಿಯೂ ಹತ್ತಿರಿ. ಅವತ್ತು ನಾವೆಲ್ಲರೂ ನಮ್ಮ ಬಡಾವಣೆಯಿಂದ ಕೂಡಿಕೊಂಡು ಇಂತಹ ಒಂದು ದೇವಸ್ಥಾನದಲ್ಲಿ ಎಲ್ಲರೂ ದೀಪೋತ್ಸವವನ್ನು ಮಾಡಿ ಎಲ್ಲರ ವಂಶದಲ್ಲಿ ದೀಪವನ್ನು ಬೆಳೀಲಿ, ಅಜ್ಞಾನ.
ಶ್ರೀರಾಮಚಂದ್ರ ಕಿ.
बोलो सियावर रामचंद्र की।